ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.
ಮಳೆಗಾಲ ಕಳೆದ ಮೇಲೆ ಸೂರ್ಯ ಬರ್ತಾನಲ್ಲ, ಆಗ ಸೂರ್ಯನಿಗೊಂದು ಬ್ರೈಟ್ನೆಸ್ ಇರುತ್ತಲ್ಲ, ಆ ಥರ ಹೊಳಪಿತ್ತಂತೆ ಅದರಲ್ಲಿ. ದ್ಯೋತತೋ ಭಾಸ್ಕರಸ್ಯೇವ ಘನಾಂತೆ ಪರಿವೇಶಿನಃ ಅಂತ. ಸೈನಿಕರು ಅಂದ್ಕೊಂಡ್ರು ದ್ರೋಣರಿಗೆ ಅಂತ್ಯ ಬಂತು ಅಂತ, ದ್ರೋಣರು ಅಂದ್ಕೊಂಡ್ರು ಈ ದೇಹಕ್ಕೆ ಅಂತ್ಯ ಬಂತು ಅಂತ. ಆಚಾರ್ಯ ತಸ್ಯ ವಾರಣೆ, ಅವನೀಗ ಬಾಣಪ್ರಯೋಗ ಮಾಡ್ತಾನಲ್ಲ, ಅದನ್ನು ತಡೆಯೋದಕ್ಕೆ ಪ್ರಯತ್ನಕ್ಕೆ ಹೊರಟ್ರಂತೆ ಅವರು. ಆದರೆ ಆ ಕ್ಷಣ ಏನಿತ್ತು ಅಂದರೆ ಯಾವ ಅಸ್ತ್ರವೂ ನೆನಪಾಗಲಿಲ್ವಂತೆ ಅವರಿಗೆ. ಅಸ್ತ್ರದ ಮಂತ್ರಗಳಿವೆಯಲ್ಲ, ಅಲ್ಲಿ ಶಿಖಂಡಿಯನ್ನು ಮೀರಿಸಿದ ಸಾಮರ್ಥ್ಯ ಭೀಷ್ಮನದ್ದು, ಇಲ್ಲಿ ಧೃಷ್ಟದ್ಯುಮ್ನನನ್ನು ಮೀರಿಸಿದ ಸಾಮರ್ಥ್ಯ ದ್ರೋಣರದ್ದು. ಹಾಗಾಗಿ ಅವರು ಒಪ್ಪದೆ ಅವರನ್ನು ಕೊಲ್ಲೋಕ್ಕಾಗಲ್ಲ ಅನ್ನೋ ಅಂಶ ಇಬ್ಬರಿಗೂ ಸಮಾನ.
ಸ್ನೇಹಿತರೆ ನಮಸ್ಕಾರ. Gaurish Akki Studio ದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು GaurishAkki. Mahabharata ರಹಸ್ಯಗಳ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
ಹದಿನೈದನೇ ದಿನದ ಯುದ್ಧದಲ್ಲಿ Drona Vadhe ಆ ಪ್ರಸಂಗವನ್ನು ನೋಡ್ತಾ ಇದ್ದೀವಿ ಮತ್ತು ಅತ್ಯಂತ ಪ್ರಚಲಿತದಲ್ಲಿರುವಂತಹ ಅಶ್ವತ್ಥಾಮ ಹತ ಕುಂಜರ ಆ ಒಂದು ಪ್ರಸಂಗವನ್ನು ನೋಡ್ತಾ ಇದ್ವಿ. ಯುಧಿಷ್ಠಿರ ಕೊನೆಗೂ ಹೇಳ್ದ ಅದನ್ನು ಅಲ್ವಾ, ನೀವು ಹೇಳ್ದ ಲಾಸ್ಟ್ ಎಪಿಸೋಡಲ್ಲಿ ನಾವು ನೋಡಿದ್ವಿ ಅದನ್ನು.
ಹೇಳ್ದ.
ಅದಾದ ನಂತರ ಏನಾಯಿತು ಅಂತ ಕೂಡ ನೋಡ್ತಾ ಇದ್ವಿ. ದ್ರೋಣರ ಮೇಲೆ ಅದು ಏನು ಪ್ರಭಾವ ಬೀರುತ್ತೆ ಮತ್ತು ಏನಾಗುತ್ತೆ ಸರ್?
ಈ ಒಂದು ಕಥೆ ಹೊರಗಡೆ ಬರೋದಕ್ಕೂ ಮೂಲಕ್ಕೂ ವ್ಯತ್ಯಾಸಗಳೆಷ್ಟಿವೆ ಅಂದರೆ, ತಕ್ಕಂತ ಏನೋ ಆಗು ಹೋಗಲ್ಲ ಅಷ್ಟು ಸುಲಭಕ್ಕೆ. ಈಗ ದ್ರೋಣರಂಥ ದ್ರೋಣರು ಮಗ ಸತ್ತ ಅಂತ ಕಿವಿಗೆ ಬಿದ್ದ ಕೂಡಲೇ ಹೀಗೆ ಬಿಟ್ಟು ಹೀಗೆ ಕುತ್ಕೊಂಡ್ಬಿಡ್ತಾರೆ ಅಂತನ್ನೋ ಕಲ್ಪನೆ ಇದೆಯಲ್ಲ, ಹಂಗೆ ಆಗಲ್ಲ, ಹಂಗೆ ಯಾರೂ ಮಾಡಲ್ಲ. ಅದರಲ್ಲೂ ದ್ರೋಣರಂಥವ್ರು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಮೂಲದಲ್ಲಿ ಎಷ್ಟು ಚೆನ್ನಾಗಿ ಅದು ಅಂದರೆ psychological effect step by step ಆಯಿತು ಅನ್ನೋದನ್ನು ತೋರಿಸುತ್ತೆ. ಅಂದರೆ ಅವರಿಗೆ ಇದು ಶುರುವಾಗಿ ಸ್ವಲ್ಪ ಹೊತ್ತಾಯಿತು. ಸ್ವಲ್ಪ ಹೊತ್ತು ಅಂದರೆ ಏನು, ಈಗ ಮೊದಲಿಗೆ ಏನಾಯಿತು, ಭೀಮ ಬಂದು ಹೇಳ್ದ. ಭೀಮ ಬಂದು ಹೇಳಿದಾಗ ಒಂದು ಸಲ ಅವರು ವಿಚಲಿತರಾದರು.
ವಿಚಲಿತರ.
ಆದರೆ ಆಮೇಲೆ ಧೈರ್ಯ ತಂದ್ಕೊಂಡು ಯುದ್ಧ ಮುಂದುವರಿಸಿದ್ರು. ಯುದ್ಧ ಜೋರಾಗಿ ಮಾಡ್ತಾ ಇರುವಾಗ ಇದ್ದಕ್ಕಿದ್ದಾಗ ಋಷಿಗಳು ಬಂದರು, ಸಾಕು ನೀನು ಮಾಡಿದ ಸರಿಯಲ್ಲ, ನೀನು ಹೊರಟು ಬಿಡು ಇಲ್ಲಿಂದ ಅಂತ ಹೇಳಿದ್ರು. ನೋಡಿ, ಋಷಿಗಳು ಬಂದಿದ್ದಾರೆ, ಎಂಥೆಂಥ ಋಷಿಗಳು ಬಂದಿದ್ದಾರೆ, ಅಗ್ನಿದೇವ ಇದ್ದಾನೆ ಅವ್ರ ಮುಂದೆ. ಆದರೆ ನಿಲ್ಲಿಸಲಿಲ್ಲ ಅವ್ರ ಯುದ್ಧವನ್ನು. ಹಂಗೆ ನಿಲ್ಸೋಕ್ಕಾಗಲ್ಲ ಅಂತ ನಿಲ್ಲಿಸ್ಲಿಲ್ಲ ಅಂತ ಅಂದರೆ ವಾಸ್ತವವಾಗಿ ಇವುಗಳು ಪ್ರಚಲಿತ ಆಗಬೇಕಿತ್ತು. ಈ ಘಟ್ಟಗಳು, ಈ ಘಟ್ಟಗಳಲ್ಲಿವೆ ವಿಷಯ. ಅವರೆಲ್ಲ ಬಂದು ಹೇಳಿದರೂ ಕೂಡ ಹೇಳಿದ ಕೂಡಲೇ ಟಕ್ ಅಂತ ಯುದ್ಧ ನಿಲ್ಲಿಸಿ ಏನೋ ಮಾಡೋಕ್ಕಾಗಲ್ಲ. ಕಮಿಟ್ಮೆಂಟ್ ಅಂತ ಒಂದಿರತ್ತೆ, ಬದ್ಧತೆ ಅಂತ ಒಂದಿರತ್ತೆ, ಅವುಗಳನ್ನು ಮೀರೋಕ್ಕಾಗಲ್ವಲ್ಲ. ಈಗ ಅವರು ಯುದ್ಧ ಮಾಡ್ತೀನಿ ಅಂತ ಬಂದು ಒಪ್ಕೊಂಡಿದ್ದಾರೆ, ಕೂತಿದ್ದಾರೆ, ಅವರೀಗ ನೇತೃತ್ವ ವಹಿಸಿದ್ದಾರೆ. ಹಾಗಾಗಿ ಅದೆಲ್ಲ ಅವರ ಯೋಚನೆಗೆ ಇಂಬು ಕೊಡ್ತಾ ಹೋದವು ಅಷ್ಟೇ ಹೊರತು ನಿರ್ಣಯಕ್ಕೆ ಬರೋದಕ್ಕಾಗಲಿಲ್ಲ.
ಎಕ್ಸಾಕ್ಟ್ಲಿ. ಹ್ಞೂ
ಮೂರನೇದು ಏನಾಯಿತು, ಮೂರನೇದು ಯುಧಿಷ್ಠಿರನೇ ಹೇಳ್ದ.
ಹ್ಞೂ
ಯುಧಿಷ್ಠಿರ ಹೇಳ್ದ, ಮತ್ತು ಎದುರಿಗೆ ಧೃಷ್ಟದ್ಯುಮ್ನ ಕಾಣಿಸ್ಕೊಳ್ತಾ ಸ್ವಲ್ಪ ಹೊತ್ತಾಯಿತು, ಒಂದು ಸ್ವಲ್ಪ ಅಲ್ಲ ಬಹಳ ಹೊತ್ತಿನಿಂದ ಧೃಷ್ಟದ್ಯುಮ್ನ ಎದುರಿಗೆ ನಿಂತಿದ್ದಾನೆ. ಧೃಷ್ಟದ್ಯುಮ್ನ ಎದುರಿಗೆ ನಿಂತಿದ್ದಾನೆ ಅನ್ನೋದು ಸಾವು ಬಂತಾ ಅನ್ ಅನ್ನೋ ಪ್ರಶ್ನೆಯನ್ನು ಹುಟ್ಟಿಸ್ತಾ ಹೋಗುತ್ತೆ ಅವರಿಗೆ. ಋಷಿಗಳು ಬಂದು ಸಾಕು ನಿಲ್ಲಿಸು ಅಂತ ಹೇಳಿದ್ದಾರೆ, ನಿನ್ನ ಸಾವು ಬಂತು ಅಂತ ಹೇಳಲಿಲ್ಲ ಅವರು, ಸಾಕು ನಿಲ್ಲಿಸು ಅಂತ ಹೇಳಿದ್ದಾರೆ. ಅದರ ಅರ್ಥ ನೀನು ಸಾವಿಗೆ ಅಣಿಯಾಗು ಅಂತ ಹೇಳ್ತಾ ಇದ್ದಾರೆ ಅವರು, ನೀನೇ ನಿರ್ಣಯಿಸು ಸಾವನ್ನ ಅಂತ ಹೇಳ್ತಾ ಇದ್ದಾರೆ. ಈಗ ಭೀಷ್ಮನಿಗೊಂದು ಇಚ್ಛಾಮರಣ ಇತ್ತು, ಭೀಷ್ಮನಿಗೆ ಇಚ್ಛಾಮರಣ ಇತ್ತು, ಅವನು ಮನಸ್ಸು ಮಾಡಿದ್ರೆ ಮಾತ್ರ ಅಂತ. ವಾಸ್ತವವಾಗಿ ದ್ರೋಣರ ಕಥೆಯು ಕೂಡ ಹಾಗೇನೆ. ಅಂದರೆ ದ್ರೋಣರಿಗೆ ಇಚ್ಛಾಮರಣ ಅಂತ ಒಂದು ವರ ಇಲ್ಲ, ದ್ರೋಣರಿಗೆ ಸಾವು ನಿಶ್ಚಯ ಆಗಿದೆ, ಅದು ಧೃಷ್ಟದ್ಯುಮ್ನ. ಆದರೆ ಅಲ್ಲಿ ಕೂಡ ದ್ರೋಣರು ಒಪ್ಪದೆ ದ್ರೋಣರನ್ನು ಕೊಲ್ಲೋದಕ್ಕಾಗೋದಿಲ್ಲ ಅನ್ನೋ ತರಹದ್ದೇ ಸನ್ನಿವೇಶ ಇದು. ಯಾಕೆಂದರೆ ಧೃಷ್ಟದ್ಯುಮ್ನನನ್ನು ಮೀರಿಸಿದ ಸಾಮರ್ಥ್ಯ ಅವರದ್ದು, ಅಲ್ಲಿ ಶಿಖಂಡಿಯನ್ನು ಮೀರಿಸಿದ ಸಾಮರ್ಥ್ಯ ಭೀಷ್ಮನದ್ದು, ಇಲ್ಲಿ ಧೃಷ್ಟದ್ಯುಮ್ನನನ್ನು ಮೀರಿಸಿದ ಸಾಮರ್ಥ್ಯ ದ್ರೋಣರದ್ದು. ಹಾಗಾಗಿ ಅವರು ಒಪ್ಪದೆ ಅವರನ್ನು ಕೊಲ್ಲೋಕ್ಕಾಗಲ್ಲ ಅನ್ನೋ ಅಂಶ ಇಬ್ಬರಿಗೂ ಸಮಾನ. ಮತ್ತು ಬಹಳ ಚೆನ್ನಾಗಿರೋ ಒಂದು ಅಂಶ ಅಂದರೆ, ಸಾವಿಗಿಂತ ನಾವು ದೊಡ್ಡವರಾಗಬಹುದು ಅಂತ. ಸಾವೇ ನಮ್ಮ ಒಪ್ಪಿಗೆ ಪಡೆಯದೆ ನಮ್ಮನ್ನು ಸಾಯಿಸಲಾರದು ಅಂತ. ನಮ್ಮ ಒಪ್ಪಿಗೆ ಪಡೆಯದೆ ಸಾವು ನಮ್ಮನ್ನು ಸಾಯಿಸಲಾರದು ಅಂತ. ಈ ಅಂಶ ಎಲ್ಲ ಮನುಷ್ಯರಿಗೂ ಅನ್ವಯಿಸುತ್ತೆ. ಭೀಷ್ಮ ದ್ರೋಣ ಬಹಳ ದೊಡ್ಡವರಾಗಿದ್ದರು, ಅದಕ್ಕಾಗಿ ಆ ಮಟ್ಟಕ್ಕೆ ಹೋದರು ಅಂತ ಮಾತ್ರ ಅಲ್ಲ, ಯಾವ ಮನುಷ್ಯನಿಗೂ ಇದೊಂದು ಸಾಧ್ಯತೆ ಇದೆ ಅಂತ. ನಿಮಗೆ ಯಾವುದು ಸಾವೋ, ಸಾವಿನ ಕಾರಣ ಯಾವುದೋ ಯಾವುದೋ ಅದನ್ನು ನೀವು ಮೀರಿರ್ತೀರಿ, ಅದನ್ನು ನೀವು ಮೀರಿರ್ತೀರಿ, ಆದರೆ ಸಣ್ಣ ಕಾರಣ ನಿಮ್ಮನ್ನು ಕೊಲ್ಲತ್ತೆ ಅಂತ. ಈಗ ಅಲ್ಲಿ ಹಿರಣ್ಯ ಹಿರಣ್ಯಾಕ್ಷ, ಹಿರಣ್ಯಕಶಿಪುವಿನ ಸಹೋದರ ಹಿರಣ್ಯಾಕ್ಷ ಇದ್ನಲ್ಲ, ಅವನು ಹಂದಿಯಿಂದ ಮಾತ್ರ ತನಗೆ ಸಾವು ಅಂತ ಅವನಿಗೆ ವರ ಇದ್ದಿದ್ದು, ವರ ಪಡೆದಿದ್ದವನು. ಯಾರಿಂದಲೂ ಸಾವು ಬರಬಾರದು, ಯಾರಿಂದಲೂ ಸಾವು ಬರಬಾರದು ಅಂತ ಆಗಬಾರದು, ಆಗೋದಿಲ್ಲ ಅಂತ ವರ ಕೊಡೋದಿಲ್ಲ ಅಂತಂದಾಗ ಅವನೇನು ಮಾಡ್ದ, ತನಗಿಂತ ಬಹಳ ಒಂದು ಅತ್ಯಂತ ಕಡಿಮೆ ಸಾಮರ್ಥ್ಯದ್ದು ಹನ್ ನಿಕೃಷ್ಟ ಯಾವುದು ಅವನಿಗೆ ಆಹಾರವೋ ಅದು ಅವನೇ ತಿಂತಾನೆ ಅದೊಂದು ದಿನ ಹಂದಿ, ಅದೊಂದು ಅದು ಒಂದು ಮಾಂಸ ಅಲ್ಲ, ಅದರಿಂದ ಅಂದ ಹೆಂಗಿದ್ರೂ ಕೊಲ್ಲಲ್ಲ ಅಂತ ವರ ಹಾಗೆ ಬಂದ ಇವನು ಅಂತ.
ನಿಕೃಷ್ಟ. ಹ್ಞೂ ಓಕೆ. ಹ್ಞೂ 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 ಹ್ಞೂ
ಅಂದರೆ ಅವರು ಸಾವನ್ನು ಕೇಳುವಾಗ ಸಾವಿನ ಕಾರಣವನ್ನು ತಮಗಿಂತ ಚಿಕ್ಕದು ಯಾವುದೋ ಅದನ್ನು ಹುಡುಕಿದ್ರು. ಇದನ್ನು ರಾವಣನೂ ಮಾಡ್ದ. ಯಾರಿಂದಲೂ ಸಾವಿಲ್ಲದಂತೆ ಆಗೋಲ್ಲ ಅಂತಂದಾಗ ಮಾನವರನ್ನು ಬಿಟ್ಟವನು. ಅದರಿಂದ ದೇವತೆಗಳ ಕೊಲ್ಲದೆ ಇರಲಿ, ಯಾರ್ಯಾರು ಸಮರ್ಥರೋ ಶಕ್ತಿಶಾಲಿಗಳೋ ಅವ್ರ ಹೆಸರೆಲ್ಲ ಹೇಳ್ದ. ಇವರೇನು ಮಾಡ್ತಾರೆ ಮನುಷ್ಯರು ಅಂತ ಅಂದ್ಕೊಂಡ. ಅಂದರೆ ತನಗಿಂತ ಸಾವನ್ನು ಸಣ್ಣವಾಗಿಸುವ ಪ್ರಯತ್ನವನ್ನು ಅವರು ಮಾಡಿದ್ರು. ರಾವಣ ಹಿರಣ್ಯ ಕಶಿಪು ಮಾಡಿದ್ರು, ಹಿರಣ್ಯಾಕ್ಷ ಮಾಡಿದ್ರು.
ಭೀಷ್ಮದ್ರೋಣರ ಸಾವು ಅವರಿಗಿಂತ ಸಣ್ಣದೇ ಆಗಿತ್ತು, ದೃಷ್ಟದ್ಯುಮ್ನ ಮತ್ತು ಶಿಖಂಡಿ ಅಂತ. ಎಲ್ಲ ಮನುಷ್ಯನಿಗೂ ಹಾಗೆ ಅವನ ಸಾವು ಅವನಿಗಿಂತ ಚಿಕ್ಕದಾಗಿರುತ್ತೆ. ನಾವು ಮುಂದೆ ಇದರಲ್ಲಿ ಪರೀಕ್ಷಿತನ ಕತೆ ಬರುತ್ತಲ್ಲ, ಪರೀಕ್ಷಿತನ ಸಾವು ಒಂದು ಬಂತಲ್ಲ, ನಾವು ಹಿಂದೆ ಹೇಳಿದ್ವಲ್ಲ ಸರ್ಪಯಾಗದ ಕಥೆ ಹಿಂದೆ ಬಂದು ಹೇಳಿದಿವಲ್ಲ, ಅಲ್ಲಿ ಈಗ ಸರ್ಪ ಕೊಲ್ಲತ್ತೆ ಏಳನೇ ದಿವಸ ಅಂತ ಇದ್ದಿದ್ದವನಿಗೆ ಸರ್ಪ ಒಳಗೆ ಬರೆದಿದ್ದಾಗ ಮಾಡ್ಕೊಂಡಿದ್ದ, ಯಾರೋ ಒಳಗೆ ಬರೆದಿದ್ದಾಗ ಮಾಡ್ಕೊಂಡಿದ್ದ, ಒಂದು ಹಣ್ಣು ಬಂತು, ಹಣ್ಣಲ್ಲೊಂದು ಸಣ್ಣ ಕ್ರಿಮಿ ಕಾಣಿಸ್ತು, ಇಷ್ಟು ಚಿಕ್ಕದು ಇದೇನು ಮಾಡತ್ತೆ ಅಂತ ಇಟ್ಕೊಂಡ, ಏನು ಮಾಡುತ್ತೆ ಇಷ್ಟು ಚಿಕ್ಕದು ಅಂತ. ಅಂದರೆ ಅವನ ಸಾವು ಇಷ್ಟು ಚಿಕ್ಕದ್ರಲ್ಲಿತ್ತು. ಅವನಿಗೆ ಅನ್ನಿಸ್ತು ನನಗಿಂತ ಇಷ್ಟು ಚಿಕ್ಕದಿದ್ದು ನನ್ನನ್ನು ಸಾಯಿಸಲಾರದು ಅಂತ, ಅದೇ ಸಾಯಿಸ್ತು ಅವನನ್ನು. ಇಲ್ಲೆಲ್ಲ ಕಾಣಿಸೋದು ಏನು ಅಂತಂದರೆ ಮನುಷ್ಯನ ಸಾವಿನ ಕಾರಣ ಇದೆಯಲ್ಲ ಅದೇ ಸಾವುದು. ಸಾವಿನ ಕಾರಣ ಯಾವುದಿದೆಯೋ ಅದೇ ನಮಗೆ ಮೃತ್ಯು. ಆ ಮೃತ್ಯು ಅವನಿಗಿಂತ ಸಣ್ಣದಿರುತ್ತೆ.
ಎಕ್ಸಾಕ್ಟ್ಲಿ. ಇದ್ರ ಬಗ್ಗೆ ಸರ್ ತುಂಬ ಚೆನ್ನಾಗಿ ಹೇಳಿದ್ದಾರೆ ಮುಂಚಿನ ಎಪಿಸೋಡಲ್ಲಿ. ಅದರ ಲಿಂಕನ್ನು ಪುನೀತ್ ನೀವು ಇಲ್ಲೂ ಹಾಕಿ, ಡಿಸ್ಕ್ರಿಪ್ಷನ್ ಹಾಕಿ, ಅದನ್ನು ನೋಡಿ, ಅದನ್ನು ಆಸಕ್ತರು ನೋಡಿ ಅಂತ ಕೇಳ್ಕೊಳ್ತೀನಿ. ಎಸ್ ಸರ್, ನೀವು ನೀವು ಹೇಳ್ತಿರ್ಬೇಕಾದ್ರೆ ಒಂದೆಲ್ಲೋ ಓದಿದ್ದು ನೆನಪಿದೆ ನನಗೆ, ಸಾವು ಅನ್ನೋದು ಗೊತ್ತಿಲ್ಲದೆ ಅವನಿಗೆ ಸಾವು ಬರಲ್ಲ ಅಂತ ಎಲ್ಲೋ ಒಂದು ಕಡೆ ಓದಿದ್ದು ನೆನಪು ಬಂತು ನನಗೆ. ಹ್ಞೂ ಸಾವು ಅನ್ನೋದೇ ಗೊತ್ತಿಲ್ಲ ಅವನಿಗೆ, so he will never die ಅಂತ ಸುಮ್ಮನೆ ಎಕ್ಸಾಂಪಲ್.
ಹಾಂ ಹಾಂ
Yes sir. ಹ್ಞೂ
ಹಾಗಾಗಿ ಇಲ್ಲಿ ದ್ರೋಣರು ಕೂಡ ಈ ಋಷಿಗಳ ಮಾತಿನ ನಂತರ ಅಥವಾ ಯುಧಿಷ್ಠಿರನ ಮಾತಿನ ನಂತರ ಅವರು ಅವರ ಸಾವನ್ನು ಸ್ವಾಗತಿಸಬೇಕು, ಆ ಹಂತದಲ್ಲಿದೆ ಇದೀಗ ಅಂತ. ಇಲ್ಲದೇ ಇದ್ದರೆ ದೃಷ್ಟದ್ಯುಮ್ನಿಗೂ ಅವರನ್ನು ಕೊಲ್ಲಲಾಗದು. ಯಾಕೆಂದರೆ ದೃ ದ್ರೋಣರ ಸಾವು ದ್ರೋಣರಿಗಿಂತ ಚಿಕ್ಕದು ಸಾಮರ್ಥ್ಯ. ಹಾಗೆ ಅವನು ಸಿದ್ಧನಾದ ಈಗ ದೃಷ್ಟದ್ಯುಮ್ನ, ಅವನು ನೋಡ್ತಾ ಅವನಿಗೆ ಒಂದೇ ಇದರೋದಲ್ಲ, ಒನ್ ಪಾಯಿಂಟ್ ಪ್ರೋಗ್ರಾಮ್ ಅವನು ದೃಷ್ಟದ್ಯುಮ್ನನದ್ದು. ಅವನೊಂದು ಧನಸ್ಸನ್ನು ಹಿಡಿತಾನೆ, ನಾವು ಕಳೆದ ಸಂಚಿಕೆಯಲ್ಲಿ ಹೇಳಿದ್ವಿ ಅದನ್ನ. ಒಂದು ಧನಸ್ಸನ್ನು ತಗೊಳ್ತಾನೆ, ಬಹಳ ಘೋರವಾಗಿತ್ತು ಆ ಧನಸ್ಸು ಅಂತ. ಅದು ಮಳೆಗಾಲ ಕಳೆದ ಮೇಲೆ ಸೂರ್ಯ ಬರ್ತಾನಲ್ಲ, ಆಗ ಸೂರ್ಯನಿಗೊಂದು ಬ್ರೈಟ್ನೆಸ್ ಇರುತ್ತಲ್ಲ, ಆ ಥರ ಹೊಳಪಿತ್ತಂತೆ ಅದರಲ್ಲಿ. ದ್ಯೋತತೋ ಭಾಸ್ಕರಸ್ಯೇವ ಘನಾಂತೆ ಪರಿವೇಶಿನಃ ಅಂತ ಅದನ್ನು ಇದನ್ನು ಶಿಂಜಿನಿಯನ್ನು ಕಟ್ಟಿದ್ದ, ಹೆದೆ ಏರಿಸಿದ್ದ, ಹೀಗೆ ಇದು ಬಂದಿತ್ತದು. ಅದನ್ನು ನೋಡಿ ಉಳಿದವರು ಅಂದುಕೊಂಡ್ರು, ಅಂತಕಾಲಮಿವ ಪ್ರಾಪ್ತಂ ಮೇನಿರೇ ವೀಕ್ಷ ಸೈನಿಕಾಹ. ಸೈನಿಕರು ಅಂದುಕೊಂಡು ಅಂದುಕೊಂಡ್ರು ಇದು ದ್ರೋಣರ ಅಂತ್ಯಕಾಲ ಬಂತು ಅಂತ. ಅದನ್ನು ಅವರೂ ನೋಡಿದ್ರು ದ್ರೋಣರು. ದ್ರೋಣರಿಗೂ ಅನ್ನಿಸ್ತು, ದೃಷ್ಟ್ವಾ ಮನ್ಯತ ದೇಹಸ್ಯ ಕಾಲಪರ್ಯಾಯಮಾಗತಂ, ಈ ದೇಹಕ್ಕೆ ಕಾಲ ಬಂತು ಅಂತ ಅವರು ಅಂದ್ಕೊಂಡ್ರಂತೆ. ಸೈನಿಕರು ಅಂದ್ಕೊಂಡ್ರು ದ್ರೋಣರಿಗೆ ಅಂತ್ಯ ಬಂತು ಅಂತ, ದ್ರೋಣರು ಅಂದ್ಕೊಂಡ್ರು ಈ ದೇಹಕ್ಕೆ ಅಂತ್ಯ ಬಂತು ಅಂತ. ಈ ಈ ಮಾತು ಬಹಳ ಮುಖ್ಯವಾದದ್ದು. ಈ ದೇಹಕ್ಕೆ ಕೊನೆ ಬಂತು ಅಂತ ದ್ರೋಣರು ಅಂದ್ಕೊಳ್ತಾರಲ್ಲ, ಅದು ಯಾಕೆ ಮುಖ್ಯವಾಗತ್ತೆ ಅಂತ ಅಂದರೆ, ಇಡೀ ಮಹಾಭಾರತ ಹೇಳ್ತಾ ಇರೋದು ಈ ಭೌತಿಕದ ಅನಂತರದ ಬದುಕಿನ ಬಗ್ಗೆನೇ ಅದು ತುಂಬ ಮಾತಾಡೋದು, ಮತ್ತು ಅದರ ಗುರಿ ಕೂಡ ಅದೇನೆ. ಅಂದರೆ ಜೀವದ ಬದುಕು ಇಲ್ಲಿಗೆ ಮುಕ್ತಾಯ ಆಗಲ್ಲ. ಇಡೀ ಭಗವದ್ಗೀತೆ ಮಹಾಭಾರತದ ಸಾರ ಪ್ರತಿಪಾದಿಸಿದ್ದದನ್ನೇ ಅಲ್ಲ, ಇಲ್ಲಿಗೆ ಮುಕ್ತಾಯ ಆಗೋಲ್ಲ. ಒಂದು ಸಾಧನೆ ಬೇಕು, ಒಂದು ಮನಸ್ಸಿನ ಸಾಧನೆ ಬೇಕು, ಯೋಗ ಸಾಧನೆ, ಆತ್ಮ ಸಾಧನೆ ಏನೋ ಹೇಳ್ತೀವಲ್ಲ, ಒಂದು ಸಾಧನೆಯನ್ನು ಮನುಷ್ಯ ಮಾಡ್ತಲೇ ಇರಬೇಕು. ಹೊರಗಿನ ಬದುಕು ಬೇರೆ, ಹೊರಗಿನ ಕಷ್ಟ ನಷ್ಟ ಸುಖ ಸಂತೋಷ ಬದ್ಧತೆ ಏನೆಲ್ಲ ಬೇರೆ, ಮೋಹ ಇವುಗಳೆಲ್ಲವೂ ಬೇರೆ. ಆದರೆ ಮನಸ್ಸು ಒಳಗಡೆ ಒಂದು ಸಾಧನೆಯಲ್ಲಿ ಸದಾ ಮುಳುಗಿರಬೇಕು ಅಂತ ಭೀಷ್ಮ ದ್ರೋಣ ಇಬ್ಬರಲ್ಲಿ ಕಾಣಿಸುತ್ತೆ ಅದು ನಮಗೆ. ಅವರು ಅಂಥ ಸಾಧಕರಾಗಿದ್ದರು. ಇವರು ದ್ರೋಣರ ಮುಂದಿನ ಅಂಶವೂ ಆ ಸಾಧನೆಯ ಅಂಶವನ್ನೇ ಹೇಳುತ್ತೆ. ಹಾಗಾಗಿ ಅವರಿಗೆ ಅದು ಎಷ್ಟು ಅವರ ಅರಿವು ಎಷ್ಟು ಪಕ್ಕಾ ಇತ್ತು ಅಂತ ಅಂದರೆ, ನಾನು ಬೇರೆ ದೇಹ ಬೇರೆ, ಸಾಯ್ತಾ ಇರೋದು ನಾನಲ್ಲ ಈ ದೇಹ ಅನ್ನುವ ಇಷ್ಟು ಪರಿಜ್ಞಾನ ಇದ್ದವರು ಅವರು ಅಂತ. ಹಾಗಾಗಿ ಅವರು ಅಂದುಕೊಂಡ್ರು ಅಂತಕಾಲ ಏನು ಅಂದರೆ ದುಷ್ಟ್ವಾಮನ್ಯತ ದೇಹಸ್ಯ ಕಾಲ ಪರ್ಯಾಯ ಮಾಗತಂ, ದೇಹಕ್ಕೆ ಸಾವು ಬಂತು ಅಂತ ತಿಳಿದುಕೊಂಡ್ರು ಅಂತ. ಇದೇ ಮೊದಲನೇ ದಿನದ ಯುದ್ಧದಲ್ಲಿ ಆರಂಭದಲ್ಲಿ ಕೃಷ್ಣ ಹೇಳಿದ್ದು.
ಕೃಷ್ಣ ಹೇಳೋದು. ಹ್ಞೂ ಹ್ಞೂ
ಹಾಗಂತ ಅವರು ಕೂಡಲೇ ತನ್ನ ಎದೆಯನ್ನು ಒಡ್ಡಲಿಲ್ಲ ಅದಕ್ಕೆ. ನಾವು ಭೀಷ್ಮನದ್ದು ನೋಡಿದ್ವಲ್ಲ, ಒಂಬತ್ತನೇ ದಿನ ರಾತ್ರಿ ಬಂದ ಪಾಂಡವರಿಗೆ ನಾಳೆ ಬೆಳಗ್ಗೆ ಶಿಖಂಡಿ ಅಂತ ನಿಲ್ಲಿಸಿ ಅರ್ಜುನ ಬರಲಿ ನಾನು ಸಾಯ್ತೀನಿ ಅಂತಂದರೆ ಸಂಜೆವರೆಗೆ ಯುದ್ಧ ಮಾಡಿದಾನ ಅವನು. ಅವನೇ ಅಷ್ಟು ಸುಲಭಕ್ಕೆ ಬಿಟ್ಟು ಕೊಟ್ಟಿಲ್ಲ. ಅಂದರೆ ಉಪಾಯ ಹೇಳಿಕೊಟ್ಟಿದ್ದಾನೆ, ಆದರೆ ಆ ಉಪಾಯ ಇಟ್ಕೊಂಡು ಕೆಲಸ ಇವರೇ ಮಾಡ್ಕೋಬೇಕು.
ಎಸ್ ಎಸ್
ಅವನು ತನ್ನಷ್ಟಕ್ಕೆ ಬಾಣಬಿಲ್ಲು ಎಲ್ಲ ಕೆಳಗಿಟ್ಟು ನಿಂತ್ಕೊಳ್ಳಿಲ್ಲ, ಎಂದಿನಿಗಿಂತ ಹೆಚ್ಚು ಜೋರಾಗಿ ಯುದ್ಧ ಮಾಡ್ದ ಅನ್ನೋದನ್ನು ನೋಡಿದ್ವಿ ನಾವು. ಇಲ್ಲೂ ಕೂಡ ಹಾಗೇನೆ, ಅವರೇನೀಗ ಮುಗಿಸಿಲ್ಲ, ಅವ್ರು ನಿಲ್ಲಿಸಲಿಲ್ಲ. ತದಸ್ಸ ಯತ್ನ ಮಾತಿಷ್ಠತ್ ಆಚಾರ್ಯ ತಸ್ಯ ವಾರಣೆ, ಅವನೀಗ ಬಾಣಪ್ರಯೋಗ ಮಾಡ್ತಾನಲ್ಲ ಅದನ್ನು ತಡೆಯೋದಕ್ಕೆ ಪ್ರಯತ್ನಕ್ಕೆ ಹೊರಟ್ರಂತೆ ಅವರು. ಆದರೆ ಆ ಕ್ಷಣ ಏನಿತ್ತು ಅಂದರೆ ಯಾವ ಅಸ್ತ್ರವೂ ನೆನಪಾಗಲಿಲ್ವಂತೆ ಅವರಿಗೆ. ಅಸ್ತ್ರದ ಮಂತ್ರಗಳಿವೆಯಲ್ಲ, ನಚಾಸ್ಯಾಸ್ತ್ರಾಣಿ ರಾಜೇಂದ್ರ ಪ್ರಾದುರಾಸನ್ ಮಹಾತ್ಮನಃ, ಯಾವುದೂ ಮನಸ್ಸಿಗೆ ಬರ್ತಾ ಇಲ್ಲ, ಯಾವುದೂ ನೆನಪಾಗ್ತಾ ಇಲ್ಲ ಅಂತ. ಅವನ ಬಾಣಗಳು ಬಂದು ಚುಚ್ಚಿದುವು. ಅವನ ಬಾಣಗಳು ಒಳಗಡೆ ಪುತ್ರಶೋಕ, ಹೊರಗಡೆ ಬಾಣಗಳ ಗಾಯ, ಇನ್ನೊಂದು ಕಡೆ ಅಸ್ತ್ರಗಳ ಅಪ್ರಸನ್ನತೆ. ಅಂದರೆ ಅಸ್ತ್ರದೇವತೆಗಳು ಜೊತೆಗೆ ಬರ್ತಾ ಇಲ್ಲ. ಅಸ್ತ್ರದೇವತೆಗಳು ಯಾಕೆ ಅಂತ ಇಲ್ಲಿ ಹೇಳೋದಿಲ್ಲ ಅದನ್ನು. ಆದರೆ ಪ್ರಾಯಶಃ ಬ್ರಹ್ಮಾಸ್ತ್ರದ ಪ್ರಯೋಗ ಇದ್ದೀತು ಅಂತ. ತಪ್ಪು ಮಾಡದೆ ದ್ರೋಣ ಅಂತ ಒಂದು ಸೃಷ್ಟಿ ಹೇಳ್ತಾ ಇದೆಯಲ್ಲ ಅವರಿಗೆ, ಅದು ಸೈನ್ಯದ ಮೇಲೆ ಬ್ರಹ್ಮಾಸ್ತ್ರ ಯಾರಿಗೆ ಪ್ರಯೋಗಿಸೋದಕ್ಕೆ ಬರಲ್ಲೋ ಅವರ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗ ಇದೆಯಲ್ಲ, ಅಸ್ತ್ರದೇವತೆಗಳು ಮುನಿಸಿಕೊಂಡಿರುತ್ತಾರೆ. ಅದಕ್ಕೆ ಹೇಳೋದು ದಿವ್ಯಾನಾಂ ಅಸ್ತ್ರಾಣಾಂ ಅಪ್ರಸನ್ನತಾಂ, ಅವರು ಅಪ್ರಸನ್ನರಾದರು ಅಂತ. ಈಗ ದೇವರು ಪ್ರಸನ್ನವಾಗಬೇಕು ಅಂತ ಕೇಳ್ಕೊತೀವಲ್ಲ ನಾವು, ಅಪ್ರಸನ್ನವಾದರು ಅಂತ. ಆಗ ಅನ್ನಿಸ್ತು ಅವರಿಗೆ ಶಸ್ತ್ರತ್ಯಾಗ ಮಾಡಬೇಕು ಅಂತ. ಋಷಿಗಳು ಹೇಳಿದ್ದಾರೆ ಅಲ್ವಾ, ಶಸ್ತ್ರತ್ಯಾಗ ಮಾಡಿಬಿಡ್ತೀನಿ ಅಂತ ಅಂದ್ಕೊಂಡ್ರು. ಆದರೆ ಮಾಡಲಿಲ್ಲ.
ಅಸ್ತ್ರ ನೆನಪಾಗದೇ ಇದ್ದಿದ್ದ ಅಸ್ತ್ರ, ಶಸ್ತ್ರ ಅಲ್ಲ. ಬಾಣ ಬಿಡೋದಕ್ಕೆ ಬರೋ ಅದು ಮರ್ತೋಗಿಲ್ಲ, ಅಸ್ತ್ರ ಮಾತ್ರ ಮರೆತಿದ್ದು. ಈಗ ಶಸ್ತ್ರ ಕೈ ಬಿಡಬೇಕು, ಯುದ್ಧ ಮುಗಿಬೇಕು ಅಂದರೆ ಶಸ್ತ್ರ ಇಳಿಸ್ಲಿಲ್ಲ ಅವರು. ತೇಜಸ ಪ್ರೇರ್ಯಮಾಣಶ್ಚ ಯುಧೆ ಸೋತಿ ಮಾನುಷಂ, ಅತಿ ಮಾನುಷವಾದ ಯುದ್ಧ ಆರಂಭ ಮಾಡಿಬಿಟ್ರಂತೆ ಶಸ್ತ್ರಗಳಿಂದ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಒಂದು ಧನಸ್ಸನ್ನು ತೆಗೆದುಕೊಳ್ತಾರೆ ಅವರು, ಆಂಗಿರಸಂ ಆಂಗಿರಸ ಧನು ಅಂತ ಕರೀತಾರೆ ಅದನ್ನು. ಅವರಲ್ಲಿದ್ದ ಧನಸ್ಸನ್ನು, ವಿಶೇಷವಾದ ಧನಸ್ಸದು, ಅದನ್ನು ತಗೊಳ್ತಾರೆ. ಅದಕ್ಕೆ ಬ್ರಹ್ಮದಂಡದಂತಹ ಬಾಣಗಳನ್ನು ಯೋಜಿಸ್ತಾರೆ. ಯೋಜಿಸಿ ದುಷ್ಟದ್ಯುಮ್ನನ ಜೊತೆಗೆ ಯುದ್ಧ ಮಾಡ್ತಾರೆ. ದುಷ್ಟದ್ಯುಮ್ನನನ್ನು ಮುಚ್ಚಿ ಬಿಡ್ತಾರೆ. ಅವನು ಅದಕ್ಕೆ ಪ್ರತಿಯಾಗಿ ನೂರಾರು ಬಾಣಗಳನ್ನು ಬಿಡ್ತಾನೆ. ಇವರು ಅದನ್ನು ತುಂಡರಿಸ್ತಾರೆ. ಘೋರ ಯುದ್ಧವನ್ನೇ ಮಾಡ್ತಾರೆ, ನಿಲ್ಲೋದಿಲ್ಲ. ಅವನ ಧ್ವಜವನ್ನು ಕತ್ತರಿಸ್ತಾರೆ, ಅವನ ಕೈಯಲ್ಲಿದ್ದ ಧನಸ್ಸನ್ನು ಕೊ ತುಂಡರಿಸ್ತಾರೆ, ಅವನ ಸಾರಥಿಯನ್ನು ಕೊಲ್ತಾರೆ. ನಗ್ತಾನೆ ಅವನು ದುಷ್ಟದ್ಯುಮ್ನ, ಅಟ್ಟಹಾಸ ಮಾಡಿ ಇನ್ನೊಂದು ಧನಸ್ಸನ್ನು ಕೈಯಲ್ಲಿ ತಗೋತಾನೆ. ಅದನ್ನು ತೆಗೆದು ಅವರ ಎದೆಗೆ ಒಂದು ಬಾಣ ಹೊಡಿತಾನೆ. ಅದು ಅವರಿಗೆ ಚುಚ್ಚತ್ತೆ, ಒಳಗಡೆ ಚುಚ್ಚಿಕೊಳ್ಳತ್ತೆ, ಅದು ಬಹಳ ನೋವು ತರುತ್ತೆ. ಇನ್ನೊಂದು ಭಲ್ಲ ಬಾಣವನ್ನು ಬಿಟ್ಟು ಅವರ ಧನಸ್ಸನ್ನು ತುಂಡರಿಸ್ತಾನೆ. ಅದೆಲ್ಲವನ್ನು ತುಂಡರಿಸಿ ಕೈಯಲ್ಲಿ ಗದೆ ಮತ್ತು ಖಡ್ಗ ಹಿಡಿತಾನೆ ದೃಷ್ಟದ್ಯುಮ್ನ. ದ್ರೋಣರು ಏನು ಮಾಡ್ತಾರೆ ಅಂತ ಅಂದರೆ ತಮ್ಮ ರಥವನ್ನು ಮುಂದೆ ತರ್ತಾರೆ. ಮುಂದೆ ತಂದು ಅವನ ಕುದುರೆಗಳು ಇವರ ಕುದುರೆಗಳು ಹೀಗೆ ಸ ಇದಾಗುವಂತೆ ತಗೊಂಡೋಗಿ ನಿಲ್ಲಿಸ್ತಾರೆ ಅಷ್ಟು ಹತ್ರಕ್ಕೆ. ಇಷ್ಟಾಗುವ ಹೊತ್ತಿಗೆ ಅಸ್ತ್ರಗಳ ನೆನಪಾಗುತ್ತವೆ ಅವರಿಗೆ. ಮತ್ತೆ ಬ್ರಹ್ಮಾಸ್ತ್ರವನ್ನು ತೆಗಿತಾರೆ ಅವರು. ದುಷ್ಟದ್ಯುಮ್ನನ ರಥವನ್ನು ನಾಶ ಮಾಡ್ತಾರೆ ಅವರು. ರಥದ ಬೇರೆ ಬೇರೆ ಭಾಗಗಳನ್ನು ಭಂಗ ಮಾಡ್ತಾರೆ. ಅವನ ಸಾರಥಿಯನ್ನು ಕೊಲ್ತಾರೆ, ಅವನ ಕುದುರೆಯನ್ನು ಕೊಲ್ತಾರೆ, ಅವನ ಧನಸ್ಸು ಮುರಿದಿರತ್ತೆ, ಗದೆ ಹಿಡಿದು ನಿಲ್ತಾನೆ ಅವನು. ಆ ಅವನ ಕೈಯಲ್ಲಿದ್ದ ಗದೆಯನ್ನು ಬಾಣಗಳಿಂದ ನುಚ್ಚು ನೂರು ಮಾಡ್ತಾರೆ. ಆಗ ಅವನು ಖಡ್ಗ ಹಿಡಿತಾನೆ, ಖಡ್ಗ ಗುರಾಣಿಗಳನ್ನು ಹಿಡಿತಾನೆ. ಖಡ್ಗ ಹಿಡಿದವನು ಏನು ಮಾಡ್ತಾನೆ, ರಥ ರಥ ಸೇರ್ಕೊಂಡಂತೆ ಈ ಇನ್ನೊಂದು ರಥ ಏರ್ತಾನೆ. ಆ ರಥ ಮುಗಿದ್ರೂ ಇವನ ರಥದ ತುದಿಗೆ ಬಂದು ಅವರ ರಥಕ್ಕೆ ಏರ್ತಾನೆ ಅವನು. ಹತ್ತಿರ ಹೋಗಿ ಕಡಿಬೇಕಲ್ಲ, ಖಡ್ಗ ಯುದ್ಧ ದೂರದಿಂದ ಆಗೋದಿಲ್ವಲ್ಲ. ಖಡ್ಗದಿಂದ ಅವರ ಎದೆಯನ್ನು ಇದು ಮಾಡಬೇಕು ಅಂತ ಹೋಗ್ತಾನೆ ಅವನು. ಅವನ ಸಾಹಸ ನೋಡಿ ಅವನ ಸೈನಿಕರು ಜಯಘೋಷ ಮಾಡ್ತಾರೆ. ಅವರಿಗೂ ಅವನಿಗೂ ನಡುವೆ ಅಂತರವೇ ಇಲ್ಲ ಅಂತ, ಗ್ಯಾಪೇ ಇಲ್ಲದಷ್ಟು ಹತ್ರಕ್ಕೆ ಹೋಗಿ ನಿಲ್ತಿರ್ತಾನೆ. ಅಷ್ಟು ಹತ್ತಿರಕ್ಕೆ ಅವನು ಹೋಗಿ ನಿಂತರೆ ಅವನು ಬೇರೆ ರಥದಲ್ಲಿರ್ತಾನಲ್ಲ, ಮೊದಲ ನಾಶ ಆಗಿದ್ದು. ದ್ರೋಣರು ಯುದ್ಧ ಮುಂದುವರಿಸೇ ಇರ್ತಾರೆ. ಅವನ ಕುದುರೆಗಳನ್ನು ಕೊಲ್ತಾರೆ ಅವರೀಗ, ಅವನ ಕುದುರೆಗಳನ್ನು ಕೊಲ್ತಾರೆ. ಕುದುರೆಯನ್ನು ಕೊಂದವರು ಮತ್ತೆ ಅವನ ಆ ರಥವನ್ನು ಅವರು ಭಂಗ ಮಾಡ್ತಾರೆ. ಖಡ್ಗ ಹಿಡಿದು ಖಡ್ಗ ಖಡ್ಗ ಯುದ್ಧದ ಎಲ್ಲ ವರಸೆಗಳನ್ನು ಅವನು ಬಳಸ್ತಾನೆ. ಆದರೆ ಅವರ ಬಾಣ ಅವನ ಖಡ್ಗವನ್ನು ತುಂಡರಿಸುತ್ತೆ. ಅವರ ಹತ್ರ ಒಂದು ವೈತಸ್ತಿಕ ಅಂತ ಶರಗಳಿರುತ್ತೆ ಅದು.
ಬಹಳ ಬಾಣಗಳು, ಬಹಳ ವಿಶೇಷವಾದ ಬಾಣ ಅದು. ಅಂದರೆ ಬಹಳ ಹತ್ತಿರದಲ್ಲಿ ಬಿಡೋಕೆ ಬರೋಂಥ ಬಾಣಗಳು, ಸಣ್ಣ ಬಾಣಗಳು. ಈಗ ಬಾಣ ಬಿಡೋದಕ್ಕೆ ಯಾವಾಗಲೂ ಗುರಿ ಮುಂದಿರಬೇಕಲ್ಲ, ತುಂಬ ಹತ್ತಿರದಲ್ಲಿದ್ದಾಗ ಬಾಣ ಬಿಡೋ ಪ್ರಯೋಗ ಮಾಡೋಕ್ಕಾಗಲ್ಲ.
ಹೌದು ಹೌದು.
ಆಗ ಖಡ್ಗ ಅಥವಾ ಗದೆ ಎಂಥದ್ದು ಬೇಕಲ್ಲ, ಅಂಥದ್ದೊಂದು ಬಾಣ ಇರುತ್ತೆ ಅದು. ಅದು ಅವ್ರ ಹತ್ರ ಇರುತ್ತೆ, ಅರ್ಜುನನ ಹತ್ರ ಇರುತ್ತೆ, ಅಶ್ವತ್ಥಾಮನ ಹತ್ರಲ್ಲಿರುತ್ತೆ, ಕರ್ಣನಲ್ಲಿರುತ್ತೆ ಮತ್ತು ಪ್ರದ್ಯುಮ್ನ, ಸಾತ್ಯಕಿ, ಅಭಿಮನ್ಯು, ಇಷ್ಟು ಜನರ ಹತ್ರ ಇರುತ್ತೆ. ಅದು ಏಳು ಜನರ ಹತ್ರ ಮಾತ್ರ ಇರುತ್ತೆ ಆ ಬಾಣ. ಆ ಅದನ್ನು ಬಿಟ್ಟು ಅವನನ್ನು ಕೊಲ್ಲೋದಕ್ಕೆ ಅಂತಲೇ ಹೊರಡ್ತಾರೆ. ಅಂತೇವಾಸಿನಮಾಚಾರ್ಯೋ ಜಿಘಾಂಸು ಪುತ್ರ ಸಂಮಿತಂ. ತನ್ನ ಶಿಷ್ಯ ಅವನು, ಶಿಷ್ಯ ಅಂದರೆ ಮಗನಿಗೆ ಸಮಾನ, ಮಗನಿಗೆ ಸಮಾನನಾದ ಶಿಷ್ಯನನ್ನು ಕೊಲ್ಲೋದಕ್ಕೆ ಹೊರಟರು ದ್ರೋಣರು ಅಂತ. ಆದರೆ ಅವನ್ನೆಲ್ಲ ಅವನ್ನೆಲ್ಲ ತುಂಡರಿಸ್ತಾನೆ ದೃಷ್ಟದ್ಯುಮ್ನ. ಆ ಅವರ ಕೈಯಲ್ಲಿ ಆ ಬಾಣಗಳು ಬಂದಾಗ ಅದನ್ನು ಸಾತ್ಯಕಿ ತುಂಡರಿಸ್ತಾನೆ, ಸಾತ್ಯಕಿ ತುಂಡರಿಸ್ತಾನೆ.
ಓಕೆ ಓಕೆ
ಕರ್ಣ ದುರ್ಯೋಧನ ನೋಡ್ತಾ ನಿಂತಿರ್ತಾರೆ. ಇದನ್ನು ನೋಡ್ತಾ ಇರುವಾಗಲೇ ಅವನು ತುಂಡರಿಸ್ತಾನೆ. ಯಾಕೆಂದರೆ ಆ ಅದಕ್ಕೆ ಇವನು ಸಿಲುಕಿಕೊಂಡ ಅಂತ, ಆ ಬಾಣ ಬಿಟ್ಟರೆ ದೃಷ್ಟದ್ಯುಮ್ನ ಸಾಯ್ತಾನೆ ಅಂತ ಸಾತ್ಯಕಿ ಅದನ್ನು ತುಂಡರಿಸ್ತಾನೆ.
ಓಕೆ.
ಅಲ್ಲಿ ಈಗ ಈಗ ಸಾತ್ಯಕಿ ಮುನ್ನುಗ್ಗಿ ಯುದ್ಧ ಆರಂಭ ಮಾಡ್ತಾನೆ. ನೋಡಿ, ಯುದ್ಧ ಮುಗಿಯೋದೇ ಇಲ್ಲ. ನಾವು ಅಂದ್ಕೊಂಡ್ವಿ ದ್ರೋಣರು ಯಾವಾಗಲೂ ಮಾಡಿದ್ರು ಅಂತ, ಇದು ಮುಗಿಯೋದಿಲ್ಲ. ಇದು ದ್ರೋಣ ಮತ್ತು ಕರ್ಣ, ಕೃಪಾ ಮೂರು ಜನರ ನಡುವೆ ನಿಂತು ಸಾತ್ಯಕಿ ಯುದ್ಧ ಮಾಡ್ತಾ ಇರ್ತಾನೆ. ಇದನ್ನು ಕೃಷ್ಣಾರ್ಜುನರು ನೋಡ್ತಾರೆ.
ಸಾತ್ವಿಕನೂ ಎಂಟ್ರ್ ಎಂಟರ್ ಆಗ್ತಾನೆ ಈಗ ಸೊ ಯುದ್ಧಕ್ಕೆ.
ಹೌದೌದು, ಎಂಟ್ರಾಗ್ತಾನೆ.
ಹ್ಞೂ ಹ್ಞೂ
ಅವನನ್ನು ಕಂಡು ಇಬ್ಬರು ಮೆಚ್ಚುತ್ತಾರೆ, ಸಾಧು ಸಾಧು ಅಂತ ಕೃಷ್ಣಾರ್ಜುನರು. ಅಂದರೆ ದ್ರೋಣ ಕರ್ಣ ಕೃಪರ ನಡುವೆ ನಿಂತು ಹಾಗೆ ನುಗ್ಗಿ ಯುದ್ಧ ಮಾಡೋದಿದೆಯಲ್ಲ ಅವನದ್ದು. ಒಂದು ಹಂತದಲ್ಲಿ ಸಾತ್ಯಕಿ ಅದನ್ನು ಕೈಗೆ ತಗೋತಾನೆ, ದಿವ್ಯಾಸ್ತ್ರಗಳನ್ನು ಪ್ರಯೋಗ ಮಾಡ್ತಾ. ಅಂದರೆ ಈಗ ಏನಾಗ್ ಆಯಿತು ಅಂತ ಅಂದರೆ, ದ್ರೋಣ ದೃಷ್ಟದ್ಯುಮ್ನರ ಈ ಯುದ್ಧದಲ್ಲಿ ದೃಷ್ಟದ್ಯುಮ್ನ ಅವನ ಕೈ ಕೆಳಗಾಯಿತು, ಅವನು ಸತ್ತೇ ಹೋಗ್ತಾನೆ ಅನ್ನುವ ಹಂತ ಬಂದಾಗ ಸಾತ್ಯಕಿ ನುಗ್ಗಿ ಸನ್ನಿವೇಶವನ್ನು ತನ್ನ ಕೈಗೆ ತೆಗೆದುಕೊಳ್ತಾನೆ. ಈಗ ಮತ್ತೆ ಮತ್ತೆ ಈ ಯುದ್ಧ ಒಂದು ತರಹ, ಅಂದರೆ ದ್ರೋಣ ದೃಷ್ಟದ್ಯುಮ್ನರ ಕೇಂದ್ರೀಕೃತವಾಗಿದ್ದ ಯುದ್ಧ ಮತ್ತೆ ಸಮೂಹ ಯುದ್ಧವಾಗತ್ತೆ. ಇನ್ನೊಂದು ಎರಡೂ ಸೈನ್ಯದ ನಡುವೆ ಘೋರ ಯುದ್ಧ ಆರಂಭ ಆಗತ್ತೆ. ಆಗ ಯುಧಿಷ್ಠಿರ ತನ್ನ ಸೈನಿಕರಿಗೆ, ತನ್ನ ಸೈನ್ಯಕ್ಕೆ ಆದೇಶ ಮಾಡ್ತಾನೆ, ಎಲ್ಲರೂ ದ್ರೋಣರನ್ನು ದ್ರೋಣರ ಕಡೆಗೆ ಹೋಗಿ, ಯಾಕೆಂದರೆ ದೃಷ್ಟದ್ಯುಮ್ನ ಅವ್ರ ಜೊತೆ ಯುದ್ಧ ಮಾಡ್ತಾ ಇದ್ದಾನೆ ಮತ್ತು ಅವನ ಅವನು ಸೋಲುವ ತರಹದಲ್ಲಿದ್ದಾನೆ, ತನ್ನ ಇಡೀ ಶಕ್ತಿ ಹಾಕಿ ಯುದ್ಧ ಮಾಡ್ತಾ ಇದ್ದಾನೆ. ಆದರೂ ಅವನು ಘಟತೇಚ ಯಥಾಶಕ್ತಿ ಭಾರದ್ವಾಜ ನಾಶ ಭಾರದ್ವಾಜಸ್ಯ ನಾಶನೆ, ದ್ರೋಣರನ್ನು ಸಂಹಾರ ಮಾಡಬೇಕು ಅಂತ ತನ್ನ ಸಂಪೂರ್ಣ ಶಕ್ತಿ ಹಾಕಿದ್ದಾನೆ ಅವನು. ನಿಮ್ಮ ಸಹಕಾರ ಬೇಕು, ಎಲ್ಲರೂ ಅಲ್ಲಿಗೆ ಹೋಗಿ ಅಂತ ಹೇಳ್ತಾನೆ. ಇವತ್ತು ದ್ರೋಣರನ್ನು ಅವನು ಕೊಲ್ಲೋದು ನಿಶ್ಚಯ, ಹಾಗಾಗಿ ನೀವು ದ್ರೋಣರನ್ನು ಮುತ್ತಿ ಅಂತ ಹೇಳ್ತಾನೆ. ಪಾಂಚಾಲ ಸೃಂಜಯರ ಸೇನೆ ಮತ್ತೆ ಆ ಕಡೆ ನುಗ್ಗತ್ತೆ.
ಓಕೆ.
ಅವರ ಸೈನ್ಯ ಬರುತ್ತಲ್ಲ, ಅದರ ಕಡೆಗೆ ಹೌದು, ಆ ಸೈನ್ಯ ಬರ್ತಾ ಇದ್ರೆ ದ್ರೋಣರು ಆ ಕಡೆಗೆ ನುಗ್ಗಿ ಬರುತ್ತಾರೆ ಅವರು
ಹ್ಞೂ ಹ್ಞೂ
ಸೈನ್ಯವನ್ನು. ಮರ್ತವ್ಯ ಮಿತಿ ನಿಶ್ಚಿತ ಅಂತ, ಸಾವ ಸಾವಿನ ನಿರ್ಣಯದೊಂದಿಗೆ ನುಗ್ಗುತ್ತಾರೆ ಅಂತ ಸಂಜಯ ಹೇಳ್ತಾನೆ. ಅವರು ಹಾಗೆ ನುಗ್ಗಿದಾಗ ಪ್ರಕೃತಿಯಲ್ಲಿ ಬೇರೆ ಬೇರೆ ತರಹದ ಬದಲಾವಣೆಗಳಾಗುತ್ತವೆ. ಭೂಮಿ ಒಂದ್ಸಲ ನಡಗತ್ತೆ, ಜೋರಾಗಿ ಗಾಳಿ ಬೀಸೋದಕ್ಕೆ ಆರಂಭ ಆಗತ್ತೆ, ಗುಡುಗತ್ತೆ, ಗುಡುಗು ಕೇಳತ್ತೆ, ಉಲ್ಕೆಗಳು ಉದುರುತ್ತವೆ. ದ್ರೋಣರ ಕೈಯಲ್ಲಿ ಅದು ಕೈಯಲ್ಲಿದ್ದ ಶಸ್ತ್ರಗಳಿವೆಯಲ್ಲ, ಅವುಗಳಲ್ಲಿ ಬೆಂಕಿ ಕಾಣಿಸಿಕೊಳ್ಳುತ್ತೆ, ಬೆಂಕಿಯಂತೆ ಹೊಳಪು ಕಾಣಿಸಿಕೊಳ್ಳುತ್ತೆ. ಇಷ್ಟು ಅಂದರೆ ಈಗ ಸಾವಿ ಸಾವಿನ ನಿರ್ಣಯ ಮಾಡಿ ಮುಂದುವರಿತಾ ಇದ್ದಾರೆ, ಆದರೆ ಅವರು ನಿಲ್ಲಿಸ್ತಾ ಇಲ್ಲ. ನಾಲ್ಕೂ ಕಡೆಯಿಂದ ದ್ರುಪದರ ದ್ರುಪದನ ಸೈನ್ಯ ಅಂದರೆ ಪಾಂಚಾಲರ ಸೈನ್ಯ ಮುತ್ತಿದೆಯಲ್ಲ, ನಾಲ್ಕೂ ಕಡೆಗೆ ತಿರುಗಿ ಅದನ್ನು ಸಂಹಾರ ಮಾಡ್ತಾ ಹೋಗ್ತಾನೆ, ಸು ಸಂಹಾರ ಮಾಡ್ತಾ ಹೋಗ್ತಾರೆ. ಸುತ್ತುತ್ತ ನಿರ್ದಹನ್ ಕ್ಷತ್ರಿಯೋರಾತಾನ್ ದ್ರೋಣ ಪರ್ಯಚರದ್ರಣೆ ಅಂತ ವೇಗವಾಗಿ ಸುತ್ತುತ್ತಾ ನಾಲ್ಕು ಕಡೆಯಿಂದ ಸೈನ್ಯವನ್ನು ಸಂಹರಿಸತೊಡಗ್ತಾರೆ ದ್ರೋಣರು.
ಲಾಸ್ಟ್ ಓವರ್ ಬ್ಯಾಟಿಂಗ್ ಅಂತಾರಲ್ಲ ಹಾಗೆ,
ಹಾಂ, death over batting
death over batting. ಆಮೇಲೆ ಸಾಯೋ ತನಕ ಸೋಲು ಒಪ್ಕೊಳ್ಳಲ್ಲ ಅನ್ನೋ ಥರ.
ಇಲ್ಲ,
ಹ್ಞೂ ಹಾಂ,
ಸಾಯೋ ತನಕ ಸುಲಭ ಒಪ್ಕೊಳ್ಳಲ್ಲ, ಸುಲಭಕ್ಕೆ ಕೊಲ್ಲೋಕ್ಕಾಗತ್ತೆ ಅಂತಿಲ್ಲ.
ಸುಲಭಕ್ಕೆ ಕೊಲ್ಲಕ್ಕಾಗುತ್ತಿಲ್ಲ,
ಹ್ಞೂ. ಆಮೇಲೆ ಅದಕ್ಕಿಂತ ಮುಖ್ಯವಾಗಿ ನಾ ಈ ಈ ಎಪಿಸೋಡಿನ ಆರಂಭದಲ್ಲಿ ನಾನು ಹೇಳಿದ್ನಲ್ಲ, ಯುಧಿಷ್ಠಿರ ಹೇಳ್ದ ಹೇಳಿದ ಕೂಡಲೇ ಅವ್ರು ಕೈ ಬಿಟ್ಟರು ಅಂತ ಆಗಿಲ್ಲ, ಅದು ಹಾಗಲ್ವೇ ಅಲ್ಲ. ಅದರ ನಂತರನೇ ಅವ್ರು ಇನ್ನೂ ಘೋರವಾಗಿ ಯುದ್ಧ ಮಾಡಿದ್ದಾರೆ ಅವರು. ಹಂಗೆ ಆಗೋದೂ ಇಲ್ಲ, ಹಂಗೆ ಹೇಳಿದ ಕೂಡಲೇ ಅದು ಒಳಗಡೆ ಒಂದು ಇರತ್ತೆ, ಕೊರಿತಾ ಇರತ್ತೆ, ನಿರ್ಣಯಕ್ಕೆ ಬರುವತ್ತ ಅದು ತಳ್ಳತ್ತೆ ಅಷ್ಟೆ,
ತಳ್ಳುತ್ತೆ. ಬೇರೆ ಬೇರೆ ಕಾರಣಗಳು ಅದ್ರ ಜೊತೆ ಸೇರ್ಕೊಡ್ತವೆ.
ಸೇರ್ಕೊಳ್ಳುತ್ತೆ.
ಸೊ ಹಾಗೆ ಆಮೇಲೆ ದೃಷ್ಟದಮನ ಎದುರುಗಡೆ ಇರೋದು ಕಾಣತ್ತಲ್ವ, ಅದು ಅದು ಒಂದು ಅನ್ ಅನ್ನೋದು.
ಹಾಂ, ಹೌದು, ಹಾಂ.
ಆಮೇಲೆ ಋಷಿಗಳು ಬಂದದ್ದು, ಹೀಗೆ ಸಾಕಷ್ಟು ಕಾರಣಗಳು. ಸೊ ಅಷ್ಟು ಹೇಳ್ತಾ ಇವತ್ತಿನ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀವಿ. Drona Vadhe ಅಥವಾ ದ್ರೋಣ ದ್ರೋಣರ ಸಾವು ಮಹಾಭಾರತದ ಯುದ್ಧದಲ್ಲಿ ಅತ್ಯಂತ ಪ್ರಮುಖವಾದ ಘಟ್ಟ. ಸೊ ಅದರ ಮುಂದಿನ ವಿವರಗಳನ್ನ ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಮುಗಿಸೋಕ್ಕಿಂತ ಮುಂಚೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. ನಿಮ್ಮ ಅನಿಸಿಕೆಗಳು, ಅಭಿಪ್ರಾಯಗಳಿಗೆ, ಪ್ರಶ್ನೆಗಳಿಗೆ ಸ್ವಾಗತ. ಸೊ ಅಷ್ಟು ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ GaurishAkki Studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು ಅಂದರೆ Secrets of Mahabharata. ನಮಸ್ಕಾರ.